ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our channel Public Story. ನಾನು ನಿಮ್ಮ ಪ್ರೀತಿಯ ಮನು. ಸರ್, ನಾವು ಮೊನ್ನೆ ಕೊಬ್ಬರಿ ಬಗ್ಗೆ ಚರ್ಚೆ ಮಾಡಿದ್ವಿ, ಮತ್ತು ನೀವು ಪ್ರಿಡಿಕ್ಟ್ ಕೂಡ ಮಾಡಿದ್ರಿ ತರ್ಟಿ ತೌಸಂಡ್ ಇರುತ್ತೆ ಅಂತ.
ಹೇಳಿ ಸರ್. ಹೌದು.
ಬಟ್ ರೇಟು ಬಂತು ಟೆಂಡರ್ ಆದಮೇಲೆ ತರ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. ನಮಗೂ ಖುಷಿ ವಿಚಾರ ಮತ್ತು ರೈತರಿಗೂ ಖುಷಿ ವಿಚಾರ. ಆದರೆ ಒಂದು ಮಾಹಿತಿ ಬರ್ತಾ ಇದೆ ಸರ್, ಮುಂದೆ ಏನೋ ಒಂದು ದೊಡ್ಡ ಆತಂಕಕಾರಿ ವಿಷಯ ಕಾದಿದೆ ಅಂತ. ಇದ್ರ ಬಗ್ಗೆ ನೀವು ಹೇಳ್ಬೋದಾ ಸರ್?
ಅಲ್ಲ ನೋಡಿ, ಈ ಕೊಬ್ಬರಿ ಇದೆಯಲ್ಲ, this is the history created.
ಹಾಂ
ಅಂದರೆ ಮೂವತ್ತು ಸಾವಿರ, ಮೂವತ್ತು ಸಾವಿರ ನಾನ್ನೂರು, ಮೂವತ್ತೊಂದು ಸಾವಿರ ಯಾವತ್ತೂ ಕೂಡ ಬಂದಿರಲಿಲ್ಲ. ಬಟ್ ವರ್ತಕರಿಗಾಗಲಿ ರೈತರಿಗಾಗಲಿ ಇದನ್ನು ಈ ಥರ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಿಲ್ಲ, ಇಷ್ಟೊಂದು ರೇಟ್ ಬರ್ತಾ ಕೊಬ್ಬರಿಗೆ ಅಂತ ಹೇಳಿ. ಆದರೆ ಒಂದು ವಿಚಾರ ಏನಂತ ಹೇಳಿದರೆ, ಗೂಡ್ಸು ಮಾರ್ಕೆಟ್ ಮೆಕಾನಿಸಮ್ ಹೆಂಗಿರುತ್ತೆ ಅಂತ ಹೇಳಿದರೆ, ಗೂಡ್ಸ್ ಸಪ್ಲೈ ಜಾಸ್ತಿ ಆಗ್ತಿದ್ದಂಗೆ ರೈಟ್ ಪ್ರೈಸು ಕಮ್ಮಿ ಆಗಿಬಿಡುತ್ತೆ. ಯಾಕೆ ಡಿಮ್ಯಾಂಡು ಮತ್ತು ಪೂರೈಕೆ, ಸಪ್ಲೈ ಮತ್ತು ಡಿಮ್ಯಾಂಡ್ ಎರಡು ಈಕ್ವಲ್ ಇರಬೇಕು. ಅಥವಾ ಡಿಮ್ಯಾಂಡ್ ಜಾಸ್ತಿ ಇದ್ದು ಸಪ್ಲೈ ಕಮ್ಮಿ ಇದ್ದಾಗ ಎಲ್ಲ ಪ್ರೈಸ್ ರೇಟು ಜಾಸ್ತಿ ಆಗುತ್ತೆ. ಕೊಬ್ಬರಿ ವಿಚಾರದಲ್ಲಿ ಯಾಕೆ ಇವಾಗ ಮುಂದೆ ನೆಕ್ಸ್ಟ್ ಇನ್ನು ಏಯ್ಟಿ ಡೇಸು ಹಬ್ಬಗಳಿದೆ ನಾರ್ತ್ ಇಂಡಿಯಾದಲ್ಲಿ, ಕೊಬ್ಬರಿ ರೇಟ್ ಮೂವತ್ತೈದು ಸಾವಿರವರೆಗೂ ಏರ್ಬೋದು ಅಂತೇಳಿ ಎಲ್ಲ ವರ್ತಕರಿಗೂ ಖುಷಿ ಇದೆ. ಮತ್ತು ಒಂದು ಪ್ರಿಡಿಕ್ಟ್ ಇದೆ, ಮೂವತ್ತೈದು ಸಾವಿರ ಮೂವತ್ತಾರು ಹೋದ್ರು ಹೋಗಬಹುದು. ಇಡೀ ದೇಶದಲ್ಲಿ ಕೊಬ್ಬರಿ ಹೈಯೆಸ್ಟ್ ಬೆಳೆ ರಾಜ್ಯ ಕರ್ನಾಟಕ. ಅಂದರೆ ಇಡೀ ಕೊಬ್ಬರಿ ಮಾರ್ಕೆಟ್ ಅಂದರೆ ಆಯಿಲ್ ಮಾರ್ಕೆಟು, ಕೊಕೊನಟ್ಟು ಮತ್ತು ಆಯಿಲು ಕೊಬ್ಬರಿ ಮಾರ್ಕೆಟ್ಗೆ ಕರ್ನಾಟಕದ ಪಾಲು ತರ್ಟಿ ಸೆವೆನ್ ಪರ್ಸೆಂಟು. ಅದು ಬಿಟ್ಟರೆ ತಮಿಳ್ನಾಡು, ಥರ್ಡ್ ಒನ್ ಕೇರಳ. ಈ ಮೂರು ರಾಜ್ಯಗಳು ಇಡೀ ದೇಶಕ್ಕೆ ಮತ್ತು ಹೊರದೇಶಕ್ಕೆ ಕಳಿಸುವಂಥ ಎಲ್ಲ ಕೊಬ್ಬರಿಯನ್ನು ಸಪ್ಲೈ ಮಾಡುವಂಥ ಸ್ಟೇಟ್ಗಳಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅಂದರೆ ಇಡೀ ದೇಶದಲ್ಲಿ ತಿನ್ನುವ ಕೊಬ್ಬರಿ ಅಂದರೆ ಹೈಯೆಸ್ಟ್ ತಿನ್ನುವ ಕೊಬ್ಬರಿ ಸಪ್ಲೈ ಮಾಡೋದು ನಮ್ಮ ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆಯಲ್ಲಿ ಹೈಯೆಸ್ಟ್ ಕೊಬ್ಬರಿ. ತುಮಕೂರು ಜಿಲ್ಲೆಯಲ್ಲೂ ಕೂಡ ನೋಡಿ ಎರಡಿದೆ, ಒಂದು ತಿಪಟೂರು ಭಾಗ, ಕುಣಿಗಲ್ಲು, ನಮ್ಮ ಗುಬ್ಬಿ, ಮತ್ತು ತುಮಕೂರು ತಾಲೂಕಿನ ಸ್ವಲ್ಪ ಭಾಗ ಅಷ್ಟೇ ಈ ತಿನ್ನುವ ಕೊಬ್ಬರಿಯನ್ನು ಬೆಳೆಯುವಂಥದ್ದು. ಇನ್ನು ಹೊರಗಡೆ ಕೊಬ್ಬರಿ ಇಷ್ಟು ಟೇಸ್ಟ್ ಇರೋದಿಲ್ಲ, ಮತ್ತು ಅವರು ಎಳ್ನೀರು ಕಾಯಿಗೆ ಇದಕ್ಕೆ ಹೋಗ್ಬಿಡುತ್ತೆ. ಇನ್ನು ಬೇರೆ ಕಡೆ ಅಂದರೆ ಕರ್ನಾಟಕದಲ್ಲೂ ಕೂಡ ಒಂದು ಹದಿನಾಲ್ಕು ಜಿಲ್ಲೆಗಳಲ್ಲಷ್ಟೇ ನಾವು ತೆಂಗು ಬೆಳೆಗಾರನ ಕಾಣಬಹುದು, ಎಲ್ಲಲ್ಲೂ ಬೆಳೆದಿಲ್ಲ. ಅದರಲ್ಲೂ ಕೂಡ ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಇದ್ದು ಬಿಟ್ಟರೆ. ಆದರೆ ಕೊಬ್ಬರಿ ಅಂತ ಮಾಡೋದು ತಿಪಟೂರು ಭಾಗ ಮಾತ್ರ, ತಿಪಟೂರು, ಅರಸೀಕೆರೆ, ಹಾಸನ ಸ್ವಲ್ಪ ಭಾಗ. ಉಳಿದ ಕಡೆ ಮಂಡ್ಯದಲ್ಲಿ ಪೂರ್ತಿ ಎಳ್ನೀರಿಗೆ ಜಾಸ್ತಿ ಹೋಗುತ್ತೆ ಕೊಬ್ಬ, ಮತ್ತು ತೆಂಗಿನಕಾಯಿ ಮಾರ್ಕೊಂತಾರೆ. ಇಲ್ಲಿ ವಿಶಿಷ್ಟ ಗುಣನೇ ಇದಕ್ಕೆ ಕಾರಣ ಈ ಕೊಬ್ಬರಿಗೆ. ಅಂದರೆ ಇಡೀ ನಾರ್ತ್ ಇಂಡಿಯಾಕ್ಕೆ ನಾವು ಸಪ್ಲೈ ಮಾಡ್ತೀವಿ. ಆದರೆ ಯಾವಾಗಲೂ ಕೂಡ ಈ ಕೇರಳ ನಮಗೆ ಥ್ರೆಟ್ಟು. ಯಾಕೆಂದರೆ ಕೊಬ್ಬರಿ ಎಣ್ಣೆನ ಉತ್ಪಾದನೆ ಮಾಡೋದು ಕೇರಳದಲ್ಲಿ ಹೆಚ್ಚು. ಇಡೀ ದೇಶದಲ್ಲಿ ಅತಿ ಹೆಚ್ಚು ಆಯಿಲ್ ಮಿಲ್ಸ್ ಇರೋದು ಕೇರಳದಲ್ಲಿ.
ಸರ್, ಹಾಗಾದರೆ ಪ್ರೆಸೆಂಟ್ ರೇಟು ಕೇರಳ ಅಂತ ಹೇಳ್ತಾ ಇದ್ದೀರಾ, ಅದು ಯಾವ ಥರ ಸರ್?
ನೋಡಿ, ಪ್ರೆಸೆಂಟ್ ಥ್ರೆಟ್ ಅಂತಲ್ಲ, ನಮಗೆ ಕರ್ನಾಟಕ ಎಸ್ಪೆಷಲಿ ನಮ್ಮ ತುಮಕೂರಿನ ಕೊಬ್ಬರಿಗೆ ಮೊದಲಿಂದಲೂ ಕೇರಳನೇ ಥ್ರೆಟ್ಟು. ಯಾ ಎಮ್ ಎಸ್ ಪಿ ಏನು ಬೆಂಬಲ ಬೆಲೆ ನಿರ್ಧಾರ ಮಾಡೋದ್ರಲ್ಲಿ ಕೇರಳ ಕೊಬ್ಬರಿಯ ಅಲ್ಲಿಯ ವೆಚ್ಚವನ್ನು ಪರಿಗಣಿಸಿ ಬೆಂಬಲ ಬೆಲೆ ನೀಡ್ತಾ ಇದ್ದಾರೆ ಹೊರತು ಕೇಂದ್ರ ಸರ್ಕಾರ ನಮ್ಮ ಕೊಬ್ಬರಿಯ ಬೆಂಬ ವೆಚ್ಚವನ್ನು ಪರಿಗಣಿಸಿ ಬೆಂಬಲ ಬೆಲೆ ನೀಡ್ತಿಲ್ಲ. ನಾವು ಮೊದಲಿಂದಲೂ ಏನು ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ಲೀಸ್ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿರ್ಧಾರ ಮಾಡಬೇಕಾದ್ರೆ ಕೊಬ್ಬರಿನ ಡಿವೈಡ್ ಮಾಡಿ. ನಮ್ಮದು ತಿನ್ನುವ ಕೊಬ್ಬರಿ, it is a fruit, ಅದು ಆಯಿಲ್ ಕೊಬ್ಬರಿ, ಅದು ಅದಕ್ಕೂ ನಮಗೂ ಲಾಟ್ ಆಫ್ ಡಿಫ್ರೆನ್ಸಸ್ ಇದೆ ಪ್ರೊಡ್ಯೂಸ್ ಮಾಡೋದ್ರಲ್ಲಿ. ಆದರೆ ಇವಾಗ ಈ ಬಿ ಜೆ ಪಿ ಗೌರ್ಮೆಂಟಲ್ಲಿ ಮೊನ್ನೆ ಏನು ಮಾಡಿದ್ರು, ಒಂದು ಸ್ಲೈಟ್ ಆಗಿ ಡಿಫ್ರೆನ್ಸಸ್ ಮಾಡಿದ, ತಿನ್ನುವ ಕೊಬ್ಬರಿ, ಆಯಿಲ್ ಕೊಬ್ಬರಿ, ಮಿಲ್ಲಿಂಗ್ ಕೊಬ್ಬರಿ ಅಂತ ಹೇಳಿದ. ಆದರೆ ನಮಗೇನು ನಮ್ಮ ಬೆಂಬಲ ಬೆಲೆ ಏನು ಕೊಡ್ತಿಲ್ಲ ಅವರು. ಸುಮ್ಮನೆ ಆಯಿಲ್ ಕೊಬ್ಬರಿ ಬೆಂಬಲ ಬೆಲೆ ಏನು, ಕೇರಳದ ಬೆಂಬಲ ಬೆಲೆ ಏನು ನಿರೀಕ್ಷೆ ಮಾಡ್ತಾರಲ್ಲ, ಏನು ಲೆಕ್ಕ ಹಾಕ್ತಾರಲ್ಲ, ಅದ್ರ ಮೇಲೆ ಒಂದು ನೂರು ಇನ್ನೂರು ರೂಪಾಯಿ ಅಥವಾ ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡ್ತಿದ್ದಾರೆ. It is not good. ಯಾಕೆ ಇವಾಗ ಮತ್ತೆ ಇವಾಗ ನಮಗೆ ಮೂವತ್ತು ಸಾವಿರ ರೂಪಾಯಿ ಬಂದು ಈಗ ಯಾಕೆ ಮತ್ತೆ ಕೇರಳ ಥ್ರೆಟ್ ಅಂತ ಹೇಳಿದರೆ, ಕೇರಳದಲ್ಲಿ ನೂ ಸಾವಿರಾರು ಆಯಿಲ್ ಮಿಲ್ಗಳಿದ್ದಾವೆ, ಲಕ್ಷಾಂತರ ಜನ ಕೆಲಸ ಕೊಟ್ಟಿದ್ದಾರೆ. ಅಂದರೆ ನೋಡಿ, ತಮಿಳುನಾಡು ತುಂಬ ದೊಡ್ಡ ಮಟ್ಟದಲ್ಲಿ ತೆಂಗನ್ನು ಬೆಳೆಯುತ್ತೆ, ಕರ್ನಾಟಕದಲ್ಲಿ ತುಂಬ ಇಡೀ ದೇಶಕ್ಕೆ ದೊಡ್ಡ ಮಟ್ಟದಲ್ಲಿ ತೆಂಗನ್ನು ಬೆಳಿತೀವಿ. ಆದರೆ ನಮ್ಮಲ್ಲಿ ಆಯಿಲ್ ಮಿಲ್ ಕಮ್ಮಿ, ಡೆಸಿಗ್ನೇಟೆಡ್ ಪೌಡರ್ಸ್ ಅಂದರೆ ಕಾಯಿನಿಂದ ಪೌಡ್ರ್ ಮಾಡುವಂಥದ್ದು ಆ ಮಿಲ್ಗಳು ಕಮ್ಮಿ, ಅವೆಲ್ಲ ಇರೋದು ಕೇರಳದಲ್ಲಿ. ಈಗ ನೋಡಿ, ಯಾವಾಗ ಈ ಬೆಲೆ ಜಾಸ್ತಿ ಆಯ್ತಲ್ಲ, ಕೇರಳದ ಕೊಚ್ಚಿನ್ ಆಯಿಲ್ ಮರ್ಚೆಂಟ್ ಅಸೋಸಿಯೇಷನ್ ಅಂತ ಒಂದು ಅಸೋಸಿಯೇಷನ್ ಕಟ್ಕೊಂಡಿದ್ದಾರೆ ಅವರು. ಅವ್ರ ಪ್ರೆಸಿಡೆಂಟ್ ಮೊನ್ನೆ ಕೇಂದ್ರ ಸರ್ಕಾರ ಒತ್ತಾಯ ಮಾಡಿದ್ದಾರೆ, ನಮಗೆ ಬೇಕಾದಷ್ಟು ಕಾಯಿ ಸಿಗ್ತಿಲ್ಲ, ಕಾಯಿನ ಬೆಲೆ ಜಾಸ್ತಿ ಆಗಿದೆ, ಕೊಬ್ಬರಿ ಬೆಲೆ ಜಾಸ್ತಿ ಇದೆ, ಹಾಗಾಗಿ ನೀವು ಏನು ಇಂಪೋರ್ಟ್ ಮೇಲೆ ಇದ್ದಂಥ ರಿಸ್ಟ್ರಿಕ್ಷನ್ ತೆಗೀರಿ, ನಮಗೆ ಬೇರೆ ದೇಶ ಬೇರೆ ದೇಶ ಅಂದ್ರೆ ಯಾವುದು, ಮೇಯ್ನ್ಲಿ ಫಿಲಿಪೈನ್ಸ್, ಇಂಡೋನೇಷ್ಯಾ, ತುಂಬ ಚೀಪ್ ರೇಟೆಡ್ ತೆಂಗಿನಕಾಯಿ ಮತ್ತು ಆಯಿಲ್ಲು ಮತ್ತು ಆ ಪೌಡ್ರ್ ಸಿಗುತ್ತೆ, ಅಲ್ಲಿ ನಮಗೆ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಏನಾದರೂ ಕೇಂದ್ರ ಸರ್ಕಾರ ಅವ್ರ ಮಾತಿಗೆ ಕಟ್ಟಿಬಿದ್ದು ಅಥವಾ ಬೇಡಿಕೆಗೆ ಮಣಿದು ಏನಾದರೂ ನಮಗೆ ಇಂಪೋರ್ಟ್ ನೀತಿಯಲ್ಲಿ, ನಮ್ಮ ಆಮದು ನೀತಿಯಲ್ಲಿ ಬದಲಾವಣೆ ತಂದರೆ ಖಂಡಿತವಾಗ್ಲೂ ನಮಗೆ ಈ ಬೆಲೆ ಸಿಗೋದಿಲ್ಲ. ಮತ್ತೆ ನಾವು ಪ್ರೈಸ್ನ ಕುಸಿತವನ್ನು ಕಾಣ್ತೀವಿ. ನಮ್ಮ ನಮ್ಮ ಏನು ಎಸ್ಪೆಷಲಿ ನಮ್ಮ ಕರ್ನಾಟಕದ ತೆಂಗು ಬೆಳೆಗಾರರು ತುಂಬ ದೊಡ್ಡ ಆತಂಕವನ್ನು ಎದುರಿಸಬೇಕಾಗುತ್ತೆ.
ಸರ್, ಹಾಗಾದ್ರೆ ಈಗ ಈಗಿರೋ ಪ್ರೈಸ್ನ ಉಳಿಸ್ಕೊಬೇಕು ಅಂತಂದ್ರೆ ನಾವು ಯಾವ ಥರ ಕ್ರಮ ತೆಗಿಬೇಕು?
ನೋಡಿ, ಇವಾಗ ಏನು ಹೇಳಿದೆ ಅಂತ ಹೇಳಿದರೆ, ಇವಾಗ ನೋಡಿ, ಕೋ ಕಷ್ಟ ಕೋರ್ಟ್ಗೆ ಏನೋ ಇವಾಗ ನಮ್ಮ ಕೊಬ್ಬರಿ ಮೇಲೆ ಎಪ್ಪತ್ತು ಪರ್ಸೆಂಟ್ ಸುಂಕ ಏರಿದೆ, plus surcharge, education surcharge, higher education surcharge ಎಲ್ಲ ಸೇರಿ ಎಪ್ಪತ್ತೊಂಬತ್ತು ಪರ್ಸೆಂಟ್ ಅವನು ಸುಂಕ ತೆತ್ಬಿಟ್ಟು ಕೊಬ್ಬರಿ ತರಬೇಕು. ಮತ್ತು ಕೊಬ್ಬರಿನ ಡೇಂಜರಸ್ ಗೂಡ್ಸ್ ಅಂತ ಪರಿಗಣಿಸಿದೆ. ಅಂದರೆ ಕೊಬ್ಬರಿನ ಇವಾಗ ನೋಡಿ, ನಾವು ವಿಮಾನದ ಮುಖಾಂತರ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ, ಹಡಗು ಮುಖಾಂತರ, ಅದು ಸ್ಪೆಸಿಫಿಕ್ ಕಂಡೀಷನ್ಸ್ ಕೆಳಗಡೆ ಮಾತ್ರ ಆಮದು ಮಾಡ್ಕೊಬೇಕು ನಾವು. ಆ ಡೇಂಜರಸ್ ಗೂಡ್ಸಿಂದ ಈಚೆ ಪಟ್ಟಿಂದ ಈಚೆ ತೆಗೆದ್ಬಿಟ್ರೆ ಯಾರು ಎಷ್ಟು ಬೇಕಾದ್ರೂ ಹೇಗೆ ಬೇಕಾದರೂ ಯಾವ ಮೂಲದಿಂದ ಬೇಕಾದ್ರೂ ತರ ತೆಗ್ಸ್ಕೊ ತರಿಸ್ಕೊಬೋದು. ಆದರೆ ಅದಕ್ಕೆ ಈ ಇಂಪೋರ್ಟ್ ನೀತಿಯಲ್ಲಿ ಚೇಂಜಸ್ ಮಾಡಿದೆ ಕೇಂದ್ರ ಸರ್ಕಾರ. Because of coconut ಬೆಳೆಗಾರರು, ತೆಂಗು ಬೆಳೆಗಾರರನ್ನ ಉಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಬದಲಾವಣೆಯನ್ನು ತರಲಾಯಿತು, ತೆಂಗು ಬೆಳೆಗಾರರ ಒತ್ತಾಯಕ್ಕೆ ಮಣಿದು. ಹಿಂದೆಲ್ಲ ಹಾಗಿರಲಿಲ್ಲ. ಆಮೇಲೆ ಎರಡನೇದಾಗಿ ಈ ಕೊಕೊನಟ್ ಪೌಡರ್, ತೆಂಗು ತುರಿ, ಆ ಪೌಡ್ರ್ ಮೇಲೆ ನಿರ್ಬಂಧ ಇರಲಾಗಿದೆ. ಏನು ಒಬ್ಬ ವ್ಯಕ್ತಿ ಒಂದು ನೂರೈವತ್ತು ಕೆ ಜಿ ಕೊಕೊನಟ್ ಪೌಡರ್ನ ತರ್ಬೋದು, ಅದ್ರ ಮೇಲೆ ತರಲಿಕ್ಕಾಗಲ್ಲ. ಮೊದಲು ಟನ್ ಗಟ್ಟಲೆ ಬರ್ತಿತ್ತು, ಚೀಪ್ ರೇಟೆಡ್, ತುಂಬ ಕಮ್ಮಿ. ಅಲ್ಲೆಲ್ಲ ಕೊಕೊನಟ್ ಎಲ್ಲ ಬೆಳೆ ತುಂಬ ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾರೆ, ಮತ್ತು ಅವರ cultivation cost is very low compare to ನಮಗೆ, ನಮ್ಗೆ ಹೋಲಿಸ್ಕೊಂಡ್ರೆ ಹಾಗಾಗಿ ಕಮ್ಮಿ ರೇಟಿಗೆ ಕಳಿಸ್ತಾರೆ. ಹಾಗಾಗಿ ಮತ್ತು ಇನ್ನೊಂದು ನಮ್ಮಲ್ಲಿ ಇನ್ನೊಂದು ಯಾವುದಕ್ಕೆ ಅಂತ ಹೇಳಿದ್ರೆ, ಈ ಕೊಕೊನಟ್ಗೆ ತೆಂಗು ತೆಂಗನ್ನು ಕೂಡ ಆಮದು ಮಾಡ್ಕೊತಾರೆ ಕೇರಳದವರು. ಆ ತೆಂಗಿನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸುಂಕ ಪ್ಲಸ್ ಹತ್ತು percent dish surcharge one and ten percent ಇತ್ತು. ಹಾಗಾಗಿ ಅದ್ರ ಬೆಲೆ ಸ್ವಲ್ಪ ಹೆಚ್ಚಾಗ್ತಿತ್ತು. ಈಗೇನಾದರೂ ಕೇರಳದ ಮರ್ಚೆಂಟ್ ಅಸೋಸಿಯೇಷನ್ಗೆ ಮಣಿದು ಕೇಂದ್ರ ಸರ್ಕಾರ ಏನಾದರೂ ಇದ್ರಲ್ಲಿ ಬದಲಾವಣೆ ತಂದರೆ ಡೆಫಿನೆಟ್ಲಿ ಅದು ನೇರವಾಗಿ ಪರಿಣಾಮ ಬೀರೋದು ತಿಪಟೂರಿನ ಮಾರ್ಕೆಟ್ ಮೇಲೆ.
ಅವಾಗ ಏನಾಗುತ್ತೆ, ನೀವು ಹೇಳ್ಬೋದು ಹೌದು ನಮಗೆ ತೆಂಗಿಗೆ ಅರವತ್ತು ರೂಪಾಯಿ ಸಿಗ್ತಿತ್ತು, ಎಪ್ಪತ್ತು ರೂಪಾಯಿ ಸಿಗ್ತಿತ್ತು, ತೆಂಗಿನ ಬೆಲೆ ಇಮಿಡಿಯೇಟ್ಲಿ ಕಮ್ಮಿ ಆಗಿಬಿಡುತ್ತೆ. ತೆಂಗಿನ ಬೆಲೆ ಕಮ್ಮಿ ಆಗ್ತಿದ್ದಂಗೆ ಜನ ಕೊಬ್ಬರಿ ಬೆಳೆ ಕೊಬ್ಬರಿ ಮಾಡ್ಲಿಕ್ಕೆ ಹೋಗ್ತಾರೆ, ಆ ಕೊಬ್ಬರಿನೂ ಕಮ್ಮಿ ಆಗುತ್ತೆ. ಹಾಗಾಗಿ ಈ ನಮ್ಮ ಕೇರಳದ ಅಸೋಸಿಯೇ ಮರ್ಚೆಂಟ್ ಅಸೋಸಿಯೇಷನ್ಸ್ ಇದಕ್ಕೆ ಮಣಿಬಾರ್ದು. ಅಲ್ಲಿ ಪ್ರೆಸಿಡೆಂಟ್ ಏನು ಸಲಾಂ ಮಹಮೂದ್ ಅನ್ನೋರು ಹೇಳ್ತಾರೆ, ಇಲ್ಲ ಇಲ್ಲ ನಮಗೆ ಇಂಡಸ್ಟ್ರಿ ನಡೆಸೋದೇ ಕಷ್ಟ ಆಗ್ತೈತೆ, ನಮ್ಮ ಇಂಡಸ್ಟ್ರಿ ಎಲ್ಲ ಮುಚ್ಚೋ ಸ್ಥಿತಿ ಬಂದ್ಬಿಟ್ಟಿದ್ದಾವೆ, ಮತ್ತು ಆಯಿಲ್ ಪ್ರೈಸು ಸೋರ್ ಆಗಿಬಿಟ್ಟಿದೆ, ಜಾಸ್ತಿ ಆಗಿಬಿಟ್ಟಿದೆ, ಈ ಪ್ರೈಸಲ್ಲಿ ನಾವು ಇಂಡಸ್ಟ್ರಿ ನಡ್ಸೋಕ್ಕಾಗ್ತಿಲ್ಲ, ನಮಗೆ ತರಿಸ್ಕೊಳ್ಳಿಕ್ಕೆ ಲಿಬರಲ್ ಮಾಡಿ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರ ಮಣಿಬಾರ್ದು.
ನಮ್ಮ ಕರ್ನಾಟಕ ಏನು ಮಾಡ್ಬೇಕು ಸರ್ ಇದಕ್ಕೆ?
ನೋಡಿ, ಕರ್ನಾಟಕದಲ್ಲಿ ಮೊದಲಿಂದಲೂ ಕೂಡ ತೆಂಗು ಬೆಳೆಗಾರರು ರಾಜಕೀಯ ಪ್ರಭಾವ ಕಮ್ಮಿ. ನಮ್ಮಲ್ಲಿ ಅರೆಕನಟ್ ಕೊಬ್ಬರಿ ಸಾರಿ ಏನು ಅಡಿಕೆ ಬೆಳೆಗಾರರು ತುಂಬ ರಾಜಕೀಯ ಪ್ರಭಾವವನ್ನು ಬೀರ್ತಾರೆ ಕೇಂದ್ರ ಸರ್ಕಾರದ ಮೇಲೆ. ಯಾಕೆ ಅಡಿಕೆ ಪ್ರೈಸ್ ಇಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ because of the policy of the central government. ಯಾಕೆ ಅಂತ ಹೇಳಿದ್ರೆ ಅಡಿಕೆ ಎಸ್ಪೆಷಲಿ ಅಡಿಕೆ ಬೆಳೆಗಾರರು, ದಕ್ಷಿಣ ಕನ್ನಡ ಅಡಿಕೆ ಬೆಳೆಗಾರರು ನೇರವಾಗಿ ಕೇಂದ್ರ ಸರ್ಕಾರದ ಕಿವಿ ಹಿಂಡಿ ಅವ್ರಿಗೆ ಬೇಕಾದ ಪಾಲಿಸಿನ ಮಾಡಿಸ್ಕೊಂತಾರೆ. ಆದರೆ ಈ ತೆಂಗು ಬೆಳೆಗಾರರಲ್ಲಿ ಆ ಶಕ್ತಿ ಇಲ್ಲ. ತೆಂಗು ಬೆಳೆಗಾರರಲ್ಲಿ ಅಯ್ಯ ಏನು ಹದಿನಾಲ್ಕು ಜಿಲ್ಲೆಗಳು ತೆಂಗು ಬೆಳಿತೀವಿ ನಾವು ಅಷ್ಟೇ. ಹದಿನಾಲ್ಕು ಜಿಲ್ಲೆಯಲ್ಲಿ ಹೈಯೆಸ್ಟ್ ತೆಂಗು ಬೆಳೆ ತುಮಕೂರು ಜಿಲ್ಲೆ, Hassan, some part of Mandya. ಅಂದರೆ ತುಮಕೂರೇ ಹೈಯೆಸ್ಟ್, ಇಡೀ ಕರ್ನಾಟಕದಲ್ಲಿ ತೆಂಗು ಬೆಳೆಯನ್ನು ಬೆಳೀತಾರೆ ತುಮಕೂರು ಹೈಯೆಸ್ಟ್. ಆದರೆ ನಮ್ಮಲ್ಲಿ ರಾಜಕೀಯ ಹಿತಾಸಕ್ತಿಯ ಕೊರತೆ ಎತ್ತು ಕಾಣ್ತಿದೆ. ದೊಡ್ಡಬಳ್ಳಾಪುರದಲ್ಲಿ ಬೆಳೀತಾರೆ, ಕೋಲಾರದಲ್ಲಿ ಬೆಳೀತಾರೆ ತೆಂಗನ್ನು. ಈಗ ಏನು ಮಾಡ್ಬೇಕಂತ ಹೇಳಿದ್ರೆ, ನಮಗೆ ತೆಂಗು ಬೆಳೆಗಾರ ನಿಜವಾಗಿ ತೆಂಗು ಬೆಳೆಗಾರ ರಕ್ಷಣೆ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಎಮ್ ಎಲ್ ಎಗಳು, ಎಂ ಪಿಗಳು ಕೆಲಸ ಮಾಡಬೇಕು, ಮಾರ್ಕೆಟ್ ಅಲ್ಲ. ಏನಂತ ಹೇಳಿದ್ರೆ ಇವರು ಒಂದು ನಿಯೋಗ, ಈ ಹದಿನಾಲ್ಕು ಜಿಲ್ಲೆಗಳ ನಿಯೋಗ, ಅಟ್ಲೀಸ್ಟ್ ಹದಿನಾಲ್ಕು ಜಿಲ್ಲೆಯ ನಿಯೋಗ ಅಲ್ಲ ಅಂದ್ರೂ ಕೂಡ ನಮ್ಮ ತುಮಕೂರಿನ ಶಾಸಕರು ಮತ್ತು ಎಂ ಪಿಗಳು, ಈಗ ಸೋಮಣ್ಣವ್ರು ಮಿನಿಸ್ಟರ್ ಆಗವ್ರೆ, ಇವರು ಕೇಂದ್ರ ಸರ್ಕಾರಕ್ಕೆ ಈಗಲೇ ಹೇಳಬೇಕು, ಯಾವುದೇ ಕಾರಣಕ್ಕೂ ಕೂಡ ಈ ಏನು ಕೊಬ್ಬರಿ ಮತ್ತು ತೆಂಗು ತೆಂಗಿನ ಪೌಡ್ರಿಗೆ ಇರುವಂಥ ನೀತಿಯನ್ನು ಬದಲಾವಣೆ ಮಾಡಬಾರ್ದು, ಸರ್ಕಾರ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಒತ್ತಡ ಏರಿ ಪಾಲಿಸಿ ಬದಲಾವಣೆ ಆಗಲಿ ಅಂತ ಹೇಳಿದ್ರೆ ಕೊಬ್ಬರಿ ಮೂವತ್ತು ಸಾವಿರ ಅಲ್ಲ, ಕೊಬ್ಬರಿ ಕ್ವಿಂಟಲ್ಗೆ ನಲ್ವತ್ತು ಸಾವಿರ ರೂಪಾಯಿ ಸೇರೋದು ನಮಗೆ ಸಿಗುತ್ತೆ. ಫ್ಯೂಚರ್ಲ್ಲೂ ಕೂಡ ಹಬ್ಬ ಆದ ನಂತರದ ನಲ್ವತ್ತು ಸಾವಿರ ರೂಪಾಯಿ ನಮಗೆ ಸಿಗುತ್ತೆ. ಆಮೇಲೆ ಎರಡನೇದಾಗಿ ನಮ್ಮ ಎಲ್ ನಮ್ಮ ರಾಜ್ಯ ಸರ್ಕಾರ, ಯಾಕೆಂದರೆ ಯಾ ನಮ್ಮ ತೆಂಗು ಬೆಳೆಗಾರ ಹಿತಾಸಕ್ತಿ ಕಾಪಾಡ್ಬೇಕಂತ ಹೇಳಿದ್ರೆ ನಮ್ಮ ರಾಜ್ಯ ಸರ್ಕಾರ ಇವಾಗ ಏನು ಮೈಸೂರು ಸ್ಯಾಂಡಲ್ ಸೋಪ್ನ ನಾವು ಮಾರ್ಕೆಟ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ತೆಂಗನ್ನು ಮಾರ್ಕೆಟ್ ಮಾಡಬೇಕು ನಮ್ಮ. ಯಾಕೆ ಅಂತ ಹೇಳಿದ್ರೆ ನಮ್ಮದು ತಿನ್ನೋಕೆ ಹೋಗೋದು ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದ ಹಲವು ರಾಜ್ಯಗಳಲ್ಲಿ ಇವರು ನಮ್ದು ಮಾರ್ಕೆಟ್, ಔ ಟು ಮಾರ್ಕೆಟ್ ಹೆಂಗೆ ಮಾರ್ಕೆಟ್ ಮಾಡ್ಬೇಕಂತ ಹೇಳಿದ್ರೆ, ಈಗ ಮೈಸೂರು ಸ್ಯಾಂಡಲ್ ಸೋಪ್ನ ಹೆಂಗೆ ಮಾರ್ಕೆಟ್ ಮಾಡ್ತೀರಿ? ಫಿಲಮ್ ಹಾಕ್ನ ಇಟ್ಕೊಂಡು ಅವ್ರಿಗೆ ನಾನು ಕೋಟ್ಯಾಂತರ ದುಡ್ಡು ಕೊಟ್ಟು ಜಾಹೀರಾತು ಫಲಕಗಳನ್ನ ಹಾಕಿಸ್ತಿದ್ದೀರಿ. ಹಾಗೆ ಈ ಕೊಬ್ಬರಿ ತಿನ್ನೋದ್ರಿಂದ ಆಗೋ ಪ್ರಯೋಜನ ಏನು, ಆರೋಗ್ಯದ ಮೇಲೆ ಆಗೋ ಪ್ರಯೋಜನ ಏನದ್ರ ಬಗ್ಗೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿಯ ನಟ ನಟಿಯರನ್ನ ಪ್ರಚಾರಕ್ಕೆ ಬಳಸ್ಕೊಂಡು ಅಲ್ಲಿ ಪ್ರಚಾರ ಮಾಡಬೇಕು. ಯಾಕೆಂತ ಹೇಳಿದ್ರೆ ಇವಾಗ ರಾಜ್ಕುಮಾರ್ನ ಬೆಳೆಸ್ಕೊಂಡು ನಂದಿನಿ ಒಂದು ಬೂಸ್ಟ್ ಆಗ್ಬಿಡ್ತು, ಪುನೀತ್ ರಾಜ್ಕುಮಾರ್ ನಂದಿನಿ ಆ ರೀತಿಯ ಒಂದು ಬ್ರ್ಯಾಂಡ್ ಅಂಬಾಸಿಡರ್ನ ಬಳಸ್ಕೊಂಡು ಅಲ್ಲಿ ಬ್ರ್ಯಾಂಡ್ ಕಟ್ಟಬೇಕು.
ಹೌದು, ಪುನೀತ್ ರಾಜ್ಕುಮಾರ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದು.
ಇಲ್ಲಲ್ಲ, ನಾವು ಇಲ್ಲಿ ಬಳಸ್ತಿರೋದು ಕಮ್ಮಿ, ನಾವು ಕೊಬ್ಬರಿ ಬೆಳೆದ್ರು ಕೂಡ ಬಳಸ್ತಿರೋದ್ರಲ್ಲಿ ನಮ್ಮ ಮಾರ್ಕೆಟ್ ಇರೋದು ಹೊರದೇಶ ಅಲ್ಲ, ಮಾರ್ಕೆಟ್ ಇರೋದು ನಾರ್ತ್ ಇಂಡಿಯಾ. ಅಲ್ಲಿ ಇದನ್ನು ಪ್ರಚಾರಕ್ಕೆ ತರಬೇಕು. ಅವಾಗ ಇನ್ನೊಂದು ಇದೇ ಸಹ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ, ನಮ್ಮ ತೆಂಗಿನಕಾಯಿ ಇದೆಯಲ್ಲ, ತೆಂಗಿನಕಾಯಿನ ಸೌತೆಕಾಯಿ ಥರ ಡೆಲ್ಲಿಲಿ ಮಾರ್ತಾರೆ, ಪೀಸ್ ಪೀಸ್ ಮಾಡಿ, ತೆಂಗಿನ ತಿರುಳನ್ನು ತೆಗೆದ್ಬಿಟ್ಟು ಪೀಸ್ ಪೀಸ್ ಮಾಡಿ ರಸ್ತೆಗಳಲ್ಲಿ ಮಾರಾಟ ಮಾಡ್ತಾರೆ. ಯಾಕೆಂತಂದ್ರೆ ಅದ್ರ ಆ ಬೇಸಿಗೆಯಲ್ಲಿ ಅದು ತಿನ್ನೋದ್ರಿಂದ ಅವ್ರಿಗೆ ಸ್ವಲ್ಪ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅದನ್ನು ಕೂಡ ಮಾರ್ಕೆಟ್ ಮಾಡಬೇಕು. ಅದನ್ನು ಇನ್ನೊಂದಿಷ್ಟು ಏನೋ ವ್ಯಾಲ್ಯೂ ಆಡೆಡ್ ಮಾಡಿ ಇನ್ನೊಂದು ಸ್ವಲ್ಪ ಅದಕ್ಕೆ ಮಾರುಕಟ್ಟೆಯ ಒಂದು ಬ್ರ್ಯಾಂಡನ್ನು ಸೇರಿಸಿ ಮಾರಾಟ ಮಾಡೋಂಗೆ ಮಾಡಿದರೆ ಅಥವಾ ಆ ರೀತಿಯ ಇದನ್ನು ಮಾಡಿದರೆ ಖಂಡಿತವಾಗ್ಲೂ ನಮ್ಮ ತೆಂಗಿಗೆ ಇವತ್ತೇನು ಐವತ್ತು ಅರವತ್ತು ರೂಪಾಯಿ ಒಂದು ತೆಂಗಿನಕಾಯಿ ಇದೆಯಲ್ಲ, ಅದು ಕಂಟಿನ್ಯೂಟಿ ಆಗುತ್ತೆ. ಕೊಬ್ಬರಿಗೆ ಮೂವತ್ತೈದು ನಲ್ವತ್ತು ಸಾವಿರ ಕಂಟಿನ್ಯೂಟಿ ಆಗುತ್ತೆ. ಆದರೆ ಇದಕ್ಕೆ ಬೇಕಿರೋದು it is market mechanism ಅಲ್ಲ. ಇಲ್ಲಿಯ ಶಾಸಕರು ಮತ್ತು ಎಂ ಪಿಗಳು ಏನು ಸಂಸದರಿದ್ದಾರಲ್ಲ ಅವರು ಇದನ್ನು ಮತ್ತು ರಾಜ್ಯ ಸರ್ಕಾರ, ಇವು ಮೂರು ಜನ ಈ ಮಾರ್ಕೆಟ್ನ ಉಳಿಸ್ಕೊಳ್ಳಿಕ್ಕೆ ಈಗಲೇ ಪ್ರಯತ್ನ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ತುಂಬ ಒತ್ತಡ ಇರಬೇಕು, ಯಾವುದೇ ರೀತಿಯಲ್ಲೂ ಪಾಲಿಸೀಸ್ನ ಚೇಂಜ್ ಮಾಡಬಾರ್ದು ಅಂತೇಳಿ. ಹಾಗಾದರೆ ಮಾತ್ರ ನಾವು ಇದೇ ಪ್ರೈಸ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
Thank you sir.
ನಮಸ್ತೆ.
ಇದೇ ರೀತಿ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you.